Uh, today I would like to speak about uh, non-U G C candidate people because they talked about our Kantharaj sir. That is why I want to react for those people. Understand? ನಾನು ಇವತ್ತು ಮಾತಾಡೋ ಉದ್ದೇಶ ಏನಂದ್ರೆ, ಕಾಂತ್ ಕುಮಾರ್ ಯಾರು? Who is Kanth Kumar? I want to tell her, tell to that female faculty, Kanth Kumar sir is our friend. Kanth Kumar sir is our philosopher. Kanth Kumar sir is our perfect leader. What you want to, madam, tell me first. ಇನ್ನೊಂದು ಹೇಳಿದ್ರು ಅವರು, ನೆಕ್ಸ್ಟ್ he told ಮೂವತ್ತೈದು ಸಾವಿರ ಕಣ್ಣಿಗೆ ಕಾಣ್ತಾ ಇದೆ ಅಂತ. ನಮಗೆ ಮೂವತ್ತೈದು ಸಾವಿರ ಕಣ್ಣಿಗೆ ಕಾಣಲ್ಲ, ಇನ್ನೂ ಜಾಸ್ತಿ ಕಾಣ್ತಾ ಇದೆ. ನಿನಗೆ ಮಾತ್ರ ಅದಷ್ಟು ಕಾಣ್ತಾ ಇದೆಯಮ್ಮ, ನನಗೆ ಇನ್ನೂ ಜಾಸ್ತಿ ಕಾಣ್ತಾ ಇದೆ. ಆಮೇಲೆ ಉತ್ತರ ಕರ್ನಾಟಕದ ಭಾಷೆಯಿಂದ ಬಂದವನು ನಾನು, ಬೆಳಗಾವಿ ಜಿಲ್ಲೆಗೆ ಸಂಬಂಧಿಸಿದವನು, ರಾಮದುರ್ಗದವನು. ಬಟ್ ನಾವು ವರ್ಕ್ ಮಾಡೋದೆಲ್ಲ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತೇನೆ ರೀ. ಆ, ಹಿಂಗ ಕೈ ಕುಟ್ಟಿ ಮಾತಾಡ್ತಾರೆ. ಏನ್ ಕೈ ಕುಟ್ಟಿ ಅಂದ್ರೆ ಗೋ- ಹಿಂಗ್ ನಮ್ಮಲ್ಲಿ ಕಡೆ ಏನೋ ಗಜ್ಜೆ ಹೊಡಿದಂತಾರೆ, ಕೈ ಮೇಲೆ ಕೈ. ಇದು ನಮಗೂ ಬರ್ದಿದ್ರಿ. ನಾವು ಉತ್ತರ ಕರ್ನಾಟಕದವ್ರು ನಿಮ್ಗಿಂತ ಡಬಲ್ ರಫ್ ಮಾತಾಡ್ತೀವಿ. ಸ್ವಲ್ಪ ಭಾಷೆ ಬಳಸೋ ಮೇಲೆ ಹಿಡ್ತಾ ಇರಬೇಕು. ನಿಮ್ಗೆ ಎಷ್ಟು ಪೇಮೆಂಟ್ ಇದೆ, ನಿಮ್ಗೆ ಏನ್ ಕ್ವಾಲಿಫಿಕೇಶನ್, ಆಮೇಲೆ ಕ್ವಾಲಿಫೈಡ್ ಆದವರೆಲ್ಲ ಕ್ವಾಲಿ ಕ್ವಾಲಿಟಿ ಇದೆಯಾ ಟೀಚಿಂಗ್ ಅಂತ. ಮೇಡಮ್, ನಾ ಎಲ್ಲಾರ ಡೆಮೋಕ್ ಹೋದ್ನಿ ಅಂದ್ರ ಎಷ್ಟೋ ಮಂದಿ ಮಕ ಡೌನ್ ಮಾಡ್ತಾರೆ. ಎಂತೆಂತವ್ರಿಗೆ ಉತ್ತರ ಕೊಟ್ಟಿದ್ದೇನೆ, ಅದು ನೆನಪಿರ್ಲಿ. ಯಾರ್ದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರ ಇರ್ಲಿ. ಮತ್ ನೀವು ಹೆಣ್ಮಕ್ಳು ಹೆಣ್ಮಕ್ಳಂಗೆ ಮಾತಾಡ್ಬೇಕು ಹೊರತು ನಿಮ್ಮ ಕಿತ್ತೂರು ಚೆನ್ನಮ್ಮನ ಅವತಾರ ತೋರಿಸಿದ್ರೆ ನಾವು ಸಂಗೊಳ್ಳಿ ಅವತಾರನೂ ಕೂಡ ತೋರ್ಸಕ್ ಗಟ್ಟಿಯಾಗಿದ್ದೇವೆ ಅನ್ನೋದು ಕೂಡ ನೆನಪಿರ್ಬೇಕು ನಿಮಗೆ. ಆಮೇಲೆ ಇನ್ನೊಂದ್ ಮಾತು ಹೇಳಿದ್ರು ಅವರು, ಆ, ಈ ತರ ನಿಮ್ಗೆ ಇಷ್ಟು ದಿವಸ ಎಲ್ಲಿದ್ಯಪ್ಪ ಅಂದ್ರ ಅವ್ರ ಅಡ್ರೆಸ್ ಬೇಕಾ ನಿಮಗೆ? Do you want his address? Definitely is the son of this Karnataka. ಈ ಕರ್ನಾಟಕದವರು, ಅವ್ರ ಊರು ಎಲ್ಲ ಹೇಳ್ತೀವಿ, ಏನ್ ಮಾಡ್ತಿರ್ತೀವಿ ಒಂದು ನಿಮ್ಗೆ ಅವಶ್ಯಕತೆ ಇದೆಯಾ? Do you need his address? ಅವಶ್ಯಕತೆ ಇದೆ ಮೇಡಮ್ ನಿನಗೆ? ಈ ತರ ಒಬ್ಬರ ಬಗ್ಗೆ ಅವ್ರದ್ದು ಕೇಳ್ಬೇಡ. ಆಮೇಲೆ ಕೆಲವರು ಕಾಲ್ ಹಾಕಿ ನನ್ನ ಬೆದರಿಕೆ, ನಾ ಯಾರಿಗೆ ಜಗ್ಗಲ್ಲ ಬಗ್ಗಲ್ಲ, ಏನ್ ಮಾಡ್ತೀರಿ? ಇದ್ ಪ್ರಿನ್ಸಿಪಲ್ಗೆ ಇದ್ರ ಮಾತಾಡಿದೆನ, ಏನು ಮಾಡಕ್ಕಾಗಲ್ಲ. ಸೊ ಅದು ನೆನಪಿರ್ಲಿ ಫಸ್ಟ್. ಆಮೇಲೆ ಇನ್ನೊಬ್ರು ಹೇಳ್ತಾರೆ ನೀನು ಅಯೋಗ್ಯ. ಇನ್ನೊಬ್ಬ ಒಬ್ರು ಅವ ಪಿ ಎಚ್ ಡಿ ಫೇಕ್ ಅಂತ ಪಿ ಡಿ ಎಫ್ ನಾನೇ ಎಲ್ಲ ಗ್ರೂಪಿಗೆ ಹಾಕಿದ್ದೇನೆ. He got fake P H D, that person. ಹಾ, he is called Noor Ahmed or thousand Ahmed, I don't know. ಅವ ಫೇಕ್ ಪಿ ಎಚ್ ಡಿ candidate. ಅವ ಕೇಳ್ತಾನೆ, ಏ ಅಯೋಗ್ಯ ಅಂತ ಮಾತಾಡ್ತಾನೆ. ಸಣ್ಣದಾದ ವ್ಯಕ್ತಿ ಬಗ್ಗೆ ಸಣ್ಣ ವ್ಯಕ್ತಿ ಅಂತ. ಈ ಭೂಮಿ ಮೇಲೆ ಯಾರು ದೊಡ್ಡವರಿಲ್ಲ. Nobody is above the law. ಯಾರು ಕೂಡ ಈ ಭೂಮಿ ಮೇಲೆ ದೊಡ್ಡವರಲ್ಲ. ಎಲ್ಲರೂ all are equal before the law, all are equal before the law. ಈ ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಯಾರು ದೊಡ್ಡವರಿಲ್ಲ ಸಣ್ಣವರಿಲ್ಲ. ಆ ದೊಡ್ಡವರು ಮಾಡಿದ್ರೆ ನಾವೇ, ಸಣ್ಣವ್ರು ಮಾಡಿದ್ರು ನಾವೇ. ಸಣ್ಣ ವ್ಯಕ್ತಿ ಅಂತ ಹೇಳ್ತಿಲ್ಲ, ನೀನು ಎಂತವ ಅನ್ನೋದನ್ನ ಫಸ್ಟ್ ತಿಳ್ಕೊ. ನನಗೆ ಕೆಟ್ಟ ಪದ ಬರ್ತವೆ, ಕೆಲವು ಸ್ನೇಹಿತರು ಹೇಳಿದ್ರೆ ಯೂಸ್ ಮಾಡ್ಬೇಡ ಅಂತ ನಾನು ನನ್ನನ್ನು ಕಂಟ್ರೋಲ್ ಮಾಡ್ಕೊಂತ ಇದ್ದೇನೆ. ಮತ್ ನಾ ಮಾತಾಡಿನ ಅಂದ್ರೆ ನಿನ್ ಮಕ ಎತ್ತಕ್ಕಾಗಲ್ಲ. ನೀನು you got fake P H D ಹೆಂಗ್ ಹೇಳ್ತಿ ಅಂತ ಕೇಳಿದ್ರೆ ಅಲ್ಲಿ ಒಂದು ಪಿ ಡಿ ಎಫ್ ಇದೆ, ಅದ್ರ ಮೇಲೆ ಹೇಳಾಕತ್ತೀನಿ. ನನಗೇನೋ ಅವ್ನು ನೋಡಿಲ್ಲ ಮತ್ ನಾ ಎಂತವನ್ ಅಂತ. ಫೇಕ್ ಪಿ ಎಚ್ ಡಿ ಅಂತ ಪಿ ಡಿ ಎಫ್ ಇದೆ, ಅವನಿಗೆ ಪರ್ಸನಲ್ ವಾಟ್ಸಪ್ ಕಳಿಸಿದ್ದೀನಿ ಆ ವ್ಯಕ್ತಿಗೆ. ಸೊ ಬಿಫೋರ್ ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕಿಂತ ಪೂರ್ವದಲ್ಲಿ ನೀವು ಎಚ್ಚರ ಇರಬೇಕು. ಮಾತೆತ್ತಿದ್ರೆ ನಾ ಅವ್ರ ಗ್ರೂಪಿಗೆ ಅವರ ಗೂಗಲ್ ಮೀಟಿಗೆಲ್ಲ Join ಹಾಕಿನಿ, ಕಾಂತಕುಮಾರ್ ಅಂತ ಬೈತೀರಿ. ಎದಕ್ ಬೇಕಪ್ಪ ನಿಮಗೆ? What you want? ನೀವು ನಿಮ್ ಪಾಡಿಗೆ ಹೋರಾಟ ಮಾಡ್ರಿ, ನಾವು ನಮ್ಮ ಪಾಡಿಗೆ ಹೋರಾಟ ಮಾಡ್ತೀವಿ. ನಿಮಗೂ ನಿಮ್ ಲೈಫ್ ಇದೆ, ಒಪ್ಕೊಂತೀವಿ. ನಮಗೂ ನಮ್ ಲೈಫ್ ಇದೆ. ಅದನ್ ಬಿಟ್ಟು ರಾಜಕೀಯವ್ರ ಒಂದ್ ಪಕ್ಷದವ್ರು ಇನ್ನೊಬ್ಬರನ್ನ ದ್ವೇಷ ಮಾಡೋದು, ಅವ್ರು ನಮ್ಮನ್ನ ದ್ವೇಷ ಮಾಡೋದು, ಇವೆಲ್ಲ ಬಿಟ್ಟು ಹಾಕ್ರಿ ಅಂತ ನಿಮಗೆ ಫಸ್ಟ್ ಮನವಿ ಮಾಡ್ತೇನೆ. ಇದು ಒಂದ್ ಸೈಡ್ ಆದ್ರೆ ಇನ್ನೊಂದ್ ಸೈಡ್ ಮ್ಯಾಟರ್ ಬರ್ತಾ ಇದ್ದೇನೆ. ಪ್ರತಿಯೊಬ್ಬ ರಾಜಕಾರಣಿಗಳು ಕೂಡ ಏನ್ ಮಾಡಿದಾರೆ ಅಂದ್ರೆ ತಮ್ಮದೇ ಆದ ಸಂಘ ಸಂಸ್ಥೆಗಳನ್ನ ಉಟ್ಕೊಂಡಿದ್ದಾರೆ. ಹಿಂದೆ ಅವ್ರ ಅಪ್ಪ ಅವ್ರ ಅಜ್ಜ ಕಟ್ಟಿದ ಸಂಘ ಸಂಸ್ಥೆಗಳಿದಾವೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಕೆ ಎಲ್ ಇದೆ, ಬಿಜಾಪುರ ಜಿಲ್ಲೆಯಲ್ಲಿ ಬಿ ಎಲ್ ಡಿ ಇದೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬಸವೇಶ್ವರ ಸಂಘ ಇದೆ, ಗುಲ್ಬರ್ಗದಲ್ಲಿ ಶರಣಬಸಪ್ಪ ಅಪ್ಪ ಅಂತ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಿದಾವೆ. ಅಂತ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮಂತ ಕ್ವಾಲಿಫೈಡ್ ಫ್ಯಾಕಲ್ಟಿಗಳು ವರ್ಕ್ ಮಾಡ್ತಾರೆ ಉತ್ತರ ಕರ್ನಾಟಕದ ನನಗೆ ಮಾಹಿತಿ ಇರೋ ಪ್ರಕಾರ. ಸೊ ಇವರು ಎಲ್ಲಾ ಜನಪ್ರತಿನಿಧಿಗಳಾದವರು, ಇವರು ಗೌರ್ಮೆಂಟ್ ಕಾಲೇಜ್ ಮಕ್ಕಳ ಬಗ್ಗೆ ವಿಚಾರ ಮಾಡೋದಿಲ್ಲ. ಸೊ ನಾವೆಲ್ಲ ಏನ್ ಫೈಟ್ ಮಾಡಕತ್ತೀವಿ, what is our intention ಅಂದ್ರೆ ಓನ್ಲಿ ನಮ್ಗೆ ಜಾಬ್ ಸಿಗ್ಲಿ ಜಾಬ್ ಸಿಗ್ಲಿ ಅಂತ ಎಲ್ಲರೂ ಏನ್ ಮಾಡ್ತೀವಿ, ಬೈತಾ ಇದೀವಿ, ಚೀರಾಡ್ತೀವಿ, ಮಾತಾಡ್ತೀವಿ. ಬರೀ ಜಾಬ್ ಅಲ್ಲ, ನಮ್ಮನ್ ತಗೋದ್ರಿಂದ, ಕ್ವಾಲಿಫೈಡ್ ಕ್ಯಾಂಡಿಡೇಟ್ ತಗೋದ್ರಿಂದ ಕಾಲೇಜಿಗೆ ಲಾಭ ಇದೆ. ಫಸ್ಟ್ ಮೊದಲೇ ಯಾಕೆ ಲಾಭ ಸರ್ ಅಂದ್ರೆ, ಎಲ್ಲ ಪ್ರೈವೇಟ್ ಕಾಲೇಜ್ಗಳಲ್ಲಿ ಹೋರಿ ನೀವು, ಎಡೆಡ್ ಕಾಲೇಜ್ಗಳಲ್ಲಿ ಅವ್ರ ಮೇಲೆ ಹಾಕಿರ್ತಾರೆ title A grade, A A plus grade, A double plus grade ಅಂತಿದೆ. ಯಾಕೆ ಅಂದ್ರೆ ಒಟ್ಟಾರೆ ಕಾಲೇಜಿನ ಗುಣಮಟ್ಟ ನೋಡಿ ನ್ಯಾಕ್ ಅಂತ ಬರ್ತಾ ಇದೆ ಪ್ರತಿ ಐದು ವರ್ಷಕ್ಕೊಮ್ಮೆ. ಆ ಐದು ವರ್ಷದ ಬೇಕಾದ್ರೆ ನಾನು ನ್ಯಾಕದಲ್ಲಿ ವರ್ಕ್ ಮಾಡಿದ್ದೇನೆ, ಇಂಗ್ಲಿಷ್ ಫ್ಯಾಕಲ್ಟಿ ಆದ I Q S C ಅಂತ ಇದೆಯಲ್ಲ ಅದನ್ನು ಕೂಡ ನಾನು ಚೆನ್ನಾಗಿ ನೋಡಿದ್ದೇನೆ. ನಮ್ಮ ಡಿಪಾರ್ಟ್ಮೆಂಟ್ ದವ್ರು ನಾವು ಇಡೀ ಕೆಲಸ ಮಾಡಿದ್ದೇನೆ ಎಡೆಡ್ ಕಾಲೇಜ್ಗಳೆಲ್ಲ, ತಾಳಿಕೋಟೆಯಲ್ಲಿ, ಬಸವನ ಬಾಗೇವಾಡಿ, ಬಿಜಾಪುರದಲ್ಲೆಲ್ಲ ಡಿಗ್ರಿ ಕಾಲೇಜ್ಗಳಲ್ಲಿ. ನನಗೆ ನ್ಯಾಕ್ ಬಗ್ಗೆ ಚೆನ್ನಾಗಿ ಐಡಿಯಾ ಇದೆ. ನಿಮ್ಮ ಒಬ್ಬ ಅಸಿಸ್ಟೆಂಟು, ಅಸೋಸಿಯೇಟು ಅಥವಾ ಪ್ರೊಫೆಸರ್ ಎಷ್ಟು ಕ್ವಾ- ಮಹತ್ವ ಇದೆ, ಎಷ್ಟು ಪಾಯಿಂಟ್ಸ್ ಬರ್ತವೆ, ಅಷ್ಟೇ set net P H D ಆದವ್ರಿಗೆ ಮಾರ್ಕ್ಸ್ ಕೊಡ್ತಾರೆ. No discrimination at all. But qualified ಇಲ್ಲ ಅಂದ್ರೆ ನಿಮ್ಗೆ ಒಂದು ಪಾಯಿಂಟ್ ಮಾರ್ಕ್ಸ್ ಬರಲ್ಲ, ಕಾಲೇಜಿನ ಗ್ರೇಡ್ ಕಡಿಮೆ ಆಗುತ್ತೆ. ಎಕ್ಸಾಂಪಲ್ ಕೆ ಎಲ್ ಕಾಲೇಜ್ ಕೋರಿ, ಬಿ ಎಲ್ ಡಿ ಕಾಲೇಜ್ ಕೋರಿ, ಅವರು ಸೆಟ್ ನೆಟ್ ಆದವ್ರಿಗಿಂತ ಐದು ಸಾವಿರ ಜಾಸ್ತಿ, ಸಾರಿ ಕ್ವಾಲಿಫೈಡ್ ಇಲ್ದವ್ರಿಗೆ ಇಲ್ದಕ್ಕಿಂತ ಸೆಟ್ ನೆಟ್ ಆದವರಿಗೆ ಪಿ ಎಚ್ ಡಿ ಆದವ್ರಿಗೆ ಐದು ಸಾವಿರ ಜಾಸ್ತಿ ಕೊಡ್ತಾರೆ. ರೀಸೆಂಟ್ಲಿ ಕೆ ಎಲ್ ಅಲ್ಲಿ ಎಲ್ಲರಿಗೂ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಮಾಡಿದ್ದಾರೆ. ನೆಟ್ ಸೆಟ್ ಪಿ ಎಚ್ ಡಿ ಆದ್ರೆ ಮೂವತ್ತು ಸಾವಿರ ಕೊಡ್ತಾರೆ ಕೆ ಎಲ್ ಅಲ್ಲಿ. ನಾ ಕೆ ಎಲ್ ಕಾಲೇಜಲ್ಲಿ ವರ್ಕ್ ಮಾಡಿದ್ದೇನೆ. ಬಿ ಎಲ್ ಅಲ್ಲಿ ಕೂಡ ಹಂಗೆ, ಇವ್ರಿಗೆ ಹದಿನೆಂಟು ಸಾವಿರ ಕೊಟ್ರೆ ಅವ್ರಿಗೆ ಇಪ್ಪತ್ತೆರಡು ಸಾವಿರ ಕೊಡ್ತಾರೆ. ಸೊ ಅವ್ರು ಯಾಕೆ ಸ್ಯಾಲ್ರಿ ಜಾಸ್ತಿ ಕೊಡ್ತಾರೆ ಅಂತ ಕೇಳಿದಾಗ ಅಲ್ಲಿ ಅವ್ರು ನನಗೆ I Q S C coordinator English ಇಬ್ರು ದಿನ ಮಾತಾಡ್ತಿದ್ವಿ. ಏನಂದ್ರೆ ಸರ್ ನಿಮ್ಮಿಂದ ಪಾಯಿಂಟ್ಸ್ ಬರ್ತವೆ, ನಿಮ್ಮ ಆರ್ಟಿಕಲ್ಸ್ ಪಬ್ಲಿಷ್ ಆಗಿರ್ತವೆ, ಪಿ ಎಚ್ ಡಿ ಥೀಸಸ್ಗೆ ಮಾರ್ಕ್ಸ್ ಇದಾವೆ. ಹಂಗೆ ನಮ್ಮನ್ನ ತಗೋದ್ರಿಂದ ಎಲ್ಲಾ ಗೌರ್ಮೆಂಟ್ ಕಾಲೇಜ್ಗಳಿಗೆ ಎ ಗ್ರೇಡ್ ಬರ್ತವೆ. ಆ ಬರ್ಸೋ ಕೆಪಾಸಿಟಿ ನನಗಿದೆ. ಬರೀ ಪಾಠ ಮಾಡಲ್ಲ, ಏನೇ ನಂಗೆ ನ್ಯಾಕದಲ್ಲಿ ಕೆಲಸ ಮಾಡ್ಬೇಕಂತ ಚೆನ್ನಾಗಿ ಗೊತ್ತಿದೆ, ಕೆಲಸ ಮಾಡಿದ್ದೇನೆ. ನನ್ನನ್ನು ಕಳ್ಕೊಂಡು ಎಷ್ಟೋ ಪ್ರಿನ್ಸಿಪಲ್ಗಳು ಮರಗಿದ್ದಾರೆ, ವಿದ್ಯಾರ್ಥಿಗಳು ಮರಗಿದ್ದಾರೆ. ನಾನು ನನ್ನ ದೊಡ್ಡ ಸ್ಥಾನ ಹೇಳಕ್ ಬಂದಿಲ್ರಿ. I am telling truth and fact, understand? So ಅದಕ್ಕೋಸ್ಕರ ರಾಜಕಾರಣಿಗಳಿಗೆ ಏನಾಗಬೇಕೈತಂದ್ರ, ಇಲ್ಲಿ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಎ ಗ್ರೇಡ್ ಕಾಲೇಜ್ ಅಂದ್ರೆ ಅವ್ರ ಕಾಲೇಜ್ ಮುಸ್ತವ್ರಿ, ಅಂಡರ್ಸ್ಟ್ಯಾಂಡ್? ಅದಕ್ಕೋಸ್ಕರ ಅವ್ರಿಗೆ ಮನಸ್ಸಿಲ್ಲ, ಹಾಳಾಗ್ ಹೋಲ್ ಬಿಡು ಗೌರ್ಮೆಂಟ್ ಕಾಲೇಜ್ ಅಂತ ಬಿಡ್ತಾರೆ. ಯಾಕಂದ್ರೆ ತಮ್ಮ ಕಾಲೇಜ್ ಬೆಳಿಬೇಕಾಗಿದೆ. ಎಲ್ಲಾ ಸಚಿವರು, ಮಂತ್ರಿಗಳು, ಲೋಕಸಭಾ ಸದಸ್ಯರು ತಮ್ಮ ತಮ್ಮ ಕಾಲೇಜ್ ಇಟ್ಕೊಂಡಾರೆ, ಅವ್ನು ಎ ಗ್ರೇಡ್ ಕಾಲೇಜ್ ಅಂತ ಹಾಕೊಂತಾರೆ. ಗೌರ್ಮೆಂಟ್ ಕಾಲೇಜ್ ಎಷ್ಟು ಎ ಗ್ರೇಡ್ ಇದಾವೆ ನೀವು ವಿಚಾರ ಮಾಡ್ರಿ. ಕೆಲವರು ವರ್ಕ್ ಮಾಡಿ ಬಂದ್ರಿ, ಹೌದಾನೆ? ನೀವು ವರ್ಕ್ ಮಾಡಿದ್ರಂತ ನಾನು, ನೀವು ಎಲ್ಲ ಸೀನಿಯರ್ ಪ್ರೊಫೆಸರ್ ಇದ್ರಿ, ನಿಮ್ಗೆ ರೆಸ್ಪೆಕ್ಟ್ ಕೊಡ್ತೀನಿ. ನೀವು ವರ್ಕ್ ಮಾಡೋ ಕಾಲೇಜ್ಗಳಲ್ಲಿ ಎಷ್ಟು ಎ ಗ್ರೇಡ್ ಕಾಲೇಜ್ ಇದಾವೆ, A plus A double plus ಅದಾವ, ನೀವು ವಿಚಾರ ಮಾಡ್ರಿ. ಸೊ ಬೇಕಾದ್ರೆ ಪ್ರೈವೇಟ್ ಕಾಲೇಜಲ್ಲಿ ಅವ್ರಿಗೆ ಎ ಗ್ರೇಡ್ ಅಂತ ಹಾಕೊಂಡಿದ್ದಾರೆ.
ಎ ಗ್ರೇಡ್ ಹಾಕು, because ಅಲ್ಲಿ ನಮ್ಮಿಂದ ಏನಾಗುತ್ತೆ, ಅವ್ರಿಗೆ ಸ್ಕೋರ್ ಬರ್ತವೆ. ಆರ್ಟಿಕಲ್ ಪಬ್ಲಿಕೇಶನ್ ಆದ್ರೆ, ವರ್ಕ್ಶಾಪ್ ಅಟೆಂಡ್ ಆದ್ರೆ, ಸೆಮಿನಾರ್ ಮಾಡಿದ್ರೆ, NET SET P H D ಮಾಡಿದ್ರೆ ಅದಕ್ಕೆ ಸ್ಕೋರ್ ಇದಾವೆ. ರೆಗ್ಯುಲರ್ ಫ್ಯಾಕಲ್ಟಿಗೆ, ಅಸೋಸಿಯೇಟ್ ಪ್ರೊಫೆಸರ್, ಅಸಿಸ್ಟೆಂಟ್ ಹೆಂಗ್ ಮಾಡ್ತಾರೆ, ನಮಗೂ ಕೂಡ ಅಷ್ಟೇ ಮಾರ್ಕ್ಸ್ ಕೊಡ್ತಾರೆ ನ್ಯಾಕದಾಗ ಅನ್ನೋದು ತಾವೆಲ್ಲ ನೆನಪಿಟ್ಕೋಬೇಕು. ಗೌರ್ಮೆಂಟ್ ಕಾಲೇಜ್ಗೆ ಲಾಭ ಆಗ್ತಾ ಇದೆ, ಗ್ರೇಡ್ ಕಾಲೇಜ್ಗೆ ಆಗ್ತವೆ. ಇದು ಒಂದ್ ಸೈಡು. ಆಮೇಲೆ ಇನ್ನೊಂದ್ ಸೈಡು, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನನಗೆ ಬಹಳ ಗೌರವ ಇದೆ. ಹೆಂಗೆ ಅಂದ್ರೆ, Siddaramaiah is a law maker, Siddaramaiah is a law follower, but he is not a law breaker. Understand? Siddaramaiah ಅಂದ್ರೆ ಕಾನೂನು ಪಾಲಿಸ್ತಾ ಇದ್ರೆ ಎಲ್ಲರೂ ತಮ್ಮ ತಮ್ಮ ಎಚ್ ಕೆ ಪಾಟೀಲ್ ಹಿಡ್ಕೊಂಡು ಉತ್ತರ ಕರ್ನಾಟಕದಲ್ಲಿ ಎಚ್ ಕೆ ಪಾಟೀಲ್ಗೆ ಒಂದು ದೊಡ್ಡ ವರ್ಚಸ್ಸಿದೆ. So H K Patil has a great charisma and person and good personality in North Karnataka. ಅವರ ಒಂದು ಒಳ್ಳೆ ವ್ಯಕ್ತಿತ್ವ ಇದೆ, ಅವ್ರಿಗೆ ಒಂದು ವರ್ಚಸ್ಸಿದೆ. ಅಲ್ಲಿಯ ಭಾಗದ ಒಬ್ಬ ವ್ಯಕ್ತಿ ತಾನು ಪಾಠ ಮಾಡ್ಲಾರ್ದೆ ಅವನ ಕೈ ಆ ಸಚಿವರ ಕೈ ಓಡಾಡಿ ಇಷ್ಟೆಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥ ಎಷ್ಟ್ ಎಲ್ಲಾ ಗೆಸ್ಟ್ ಫ್ಯಾಕಲ್ಟಿ ಲೈಫ್ ಅನ್ನ ಹಾಳು ಮಾಡ್ತಾ ಇದ್ದಾರೆ. ತಾವೆಲ್ಲ ಅರ್ಥ ಮಾಡ್ಕೋಬೇಕು. ತಾವು ಬಕೆಟ್ ಹಿಡಿದು ಬದುಕಬಾರ್ದು, ಕ್ವಾಲಿಟಿ ಇಟ್ಕೊಂಡ್ ಬದುಕ್ರಿ, ಕ್ವಾಲಿಟಿ ಗೌರವ ಕೊಡ್ರಿ. ಆಮೇಲೆ ನಾವು ಸೆಟ್ ನೆಟ್ ಮಾಡ್ದೋ ಎಷ್ಟು ಹೋರಾಟ ಮಾಡ್ತೇವಲ್ಲ, ಕಾಲೇಜಿಗೆ ಲಾಭ ಆಗತ್ತೆ ಅನ್ನೋದು ತಿಳ್ಕೊಬೇಕು. ಆಮೇಲೆ ವ- ನಾವೆಲ್ಲ ಏನ್ ರೀಸೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡಿದ್ವಿ, ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಲೈಫ್ ಬಗ್ಗೆ ಹೇಳ್ಕೊಡ್ತಾ ಇದ್ದೇನೆ. ನಾನು ಪ್ರತಿಯೊಂದು ಗ್ರಾಮರ್ ಟಾಪಿಕ್ ಇಂಗ್ಲಿಷ್ನಾಗ ಹೇಳ್ಬೇಕಾದ್ರೆ ಒಂದ್ ಎಕ್ಸಾಂಪಲ್ ಕೊಟ್ಟನೆ, ಇದು ಯಾವ ಕ್ವಶನ್ ಪೇಪರ್ ಬರ್ತ ಹೇಳ್ತೀನಿ ನಾ ಹುಡುಗರಿಗೆ. ಸೊ ಲಿಟರಲಿ ನನ್ನ ಹುಡುಗರು, ನಮ್ಮ ಹುಡುಗರು ಪಾಸ್ ಆಗೋದ್ರಲ್ಲಿ ಹೇಳ್ತಾರೆ, ಸರ್ ಎಷ್ಟು ಜನ ಗ್ರಾಮರ್ ಹೇಳ್ತಾರೆ ಅಂತ. ಸೊ ಅದಕ್ಕೆ ನಮ್ಮಂತವ್ರು ತಗೋದ್ರಿಂದ ಗೌರ್ಮೆಂಟ್ ಕಾಲೇಜಿಗೆ ಲಾಭ ಇದೆ, ಗ್ರೇಡ್ ಬರ್ತವೆ, ವಿದ್ಯಾರ್ಥಿಗಳು ಒಳ್ಳೇದಾಗುತ್ತೆ, ನಮ್ಗಷ್ಟೇ ಜಾಬ್ ಅಲ್ಲ. ಸೊ ಅದಕ್ಕೋಸ್ಕರ ತಾಮ್ ತಾವು ಹೊಂದಾಣಿಕೆ ಮಾಡ್ಕೊಂಡು ಈ ರಾಜಕಾರಣ ಬಿಟ್ಟು ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡ್ಬೇಕು, ನ್ಯಾಯ ಕೊಡಿಸ್ಬೇಕು ಅಂತ ಎಲ್ಲರಿಗೂ ಒತ್ತಾಯ ಮಾಡಿ, ಕೊಡಕ್ಕಾಗಲ್ಲ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಇಲ್ದ ರಾಜೀನಾಮೆ ಕೊಟ್ಟೋರಿ. ನಿಮಗೆ SET NET P H D ಆದವ್ರಿಗೆ ತಗೋಬಾರ್ದಂದ್ರೆ ನೀನು ನಾಲಾಯಕರು, ನೀವು ಥರ್ಡ್ ಕ್ಲಾಸ್. ಯಾಕಂದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನನ್ನ ಮನಸ್ಸಿಗೆ ನೋವಾಗಿ ಹೇಳ್ತಾ ಇದ್ದೇನೆ. ಯಾಕೆ ಈ ಮಾತು ಹೇಳ್ತೀಯ ಅಂತ ನೀವು ನನ್ನ ಪ್ರಶ್ನೆ ಮಾಡ್ಬೋದು. ಇವರೆಲ್ಲ ಓತ್ ತಗೊಂತಾರಲ್ಲ ಪ್ರಮಾಣ ವಚನ, ನಾನು ಕಾನೂನವಾಗಿ ಎತ್ತಿ ಹಿಡಿತೇನೆ, ಭಾರತ ಸಾರ್ವಭೌಮವನ್ನು ಎತ್ತಿ ಹಿಡಿತೇನೆ, ಅಖಂಡತೆಯನ್ನು ಎತ್ತಿ ಹಿಡಿತೇನೆ, ಯಾರಿಗೂ ಅನ್ಯಾಯ ಮಾಡಲ್ಲ ಅಂತ ಪ್ರಮಾಣ ಮಾಡಿರ್ತಾರೆ. ಈಗ ಮಾಡುತ್ತಿರೋದೇನ್ರಿ? ಕಾನೂನನ್ನ ಉಲ್ಲಂಘನೆ ಮಾಡ್ತಿದ್ರೆ ನಿಮಗೆ ನಾಚಿಕೆ ಆಗ್ಬೇಕು. ಮಾನ ಮರ್ಯಾದೆ ಇದ್ರೆ ನಾಳೆಗೆ ನಾ ಮಾತಾಡಿದ್ ನೋಡಿದ್ರ ಅಥವಾ ಇವ್ರು ಯಾರು ಮಾತಾಡಿದ್ ನೋಡ್ರ, ನೀವು ಓದ್ ತಗೊಂಡಿರ್ತಾರಲ್ಲ ಅದ್ರ ಒಂದು ನೋಡ್ಕೊರಿ, ಮಕ್ಕಳಿಗೆ ಹಿಡ್ಕೊಂಡು ಆಮೇಲೆ ಮಾತಾಡ್ರಿ. ಇಲ್ಲ ಅಂದ್ರೆ ನೀವು ಬದುಕುದೇ ವೇಸ್ಟ್. ನಾವೆಲ್ಲ ನಾನು ಬಹಳ ಪೊಲಿಟಿಕ್ಸ್ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ನೋಡ್ತಿರ್ತೇನೆ. ಆ ಕ್ರಿಕೆಟ್ ಮ್ಯಾಚ್ ಬಹಳ ಜನ ಹೆಂಗ್ ನೋಡ್ತಾರೆ, ಹೆಂಗ್ ನಾ ಸೆಷನ್ ನಡೀತಾನೆ ದಿನ ಮೊಬೈಲ್ ನೋಡ್ಕೊಂಡ್ ಕುಂತಿರ್ತೇನೆ. ಇವ್ರು ಏನು ಇವ್ರ ಲ್ಯಾಂಗ್ವೇಜ್, ಇವ್ರಿಗೆ some people don't know how to talk in English. ಬೇಕಾದ್ರೆ ಖಾಲಿ ಇದ್ರೆ ನಂಗೆ ಫೋನ್ ಮಾಡ್ರಿ, ನಿಮ್ಗೆ ಇಂಗ್ಲೀಷ್ ಸರ್ ಕಲಿಸ್ಕೊಡ್ತೇನೆ. ಉತ್ತರ ಸದನದಾಗರ ಮಾತಾಡ್ರಿ ಅವ್ರಿ. ಇವ್ರು they don't know how to speak in in session because they are uneducated people are going to elected. So un uneducated people elect ಆಗ್ತಾ ಇದ್ದಾರೆ. ಸೊ ನಾನೆಲ್ಲ ತಮಾಷೆ ಹೇಳ್ತಿರ್ತೇನೆ ಹುಡುಗರಿಗೆ, ನೀವು ಯಾರು ಮುಖ್ಯಮಂತ್ರಿ ಹಾಕಿರೋ, ಯಾರು ಸಚಿವರು ಹಾಕಿರೋ, ಆಮೇಲೆ ಹುಡುಗರಿಗೆ ಕಾಡ್ತಿರ್ತೇನೆ, ನೀವು ಯಾರು ದೊಡ್ಡ ದೊಡ್ಡ ಮಂತ್ರಿ ಹೆಂಡತಿ ಆಗ್ತಿರೋ ಗೊತ್ತಿಲ್ಲಮ್ಮ, ಚೆನ್ನಾಗಿ ಇಂಗ್ಲೀಷ್ ಕಲ್ಕೊಂಡವ್ರಿ, ನೀವು ಕಲೀರಿ, ನಿಮ್ಮ ಮನೆಯವ್ರಿಗೆ ಕಲಿಸ್ಕೊಡ್ರಿ ಮುಂದೊಂದ್ ದಿನ ಅಂತ ತಮಾಷೆಗೆ ಹೇಳ್ತಾ ಇರ್ತೇನೆ. ಸೊ ಅದಕ್ಕೆ ಸೊ ದಯಮಾಡಿ ಕಾನೂನನ್ನ ಮುರಿಬೇಡ್ರಿ. ನೀವೇನಾದ್ರು ಕಾನೂನು ಮುರಿದ್ರಿ ಅಂದ್ರೆ ಸಚಿವರಾಗಿ ಇರಕ್ಕೆ ನಾಲಾಯಕರು, ಮುಂದುವರಿಬಾರ್ದು, ಥರ್ಡ್ ಕ್ಲಾಸ್ ಅಂತ ತಿಳ್ಕೊರಿ. ಅದಕ್ಕೆ ಇಷ್ಟ ಹೇಳಿ ಏನಾದ್ರು ನಾನು ಮಾತಾಡಿದ್ರೆ ವೇಗದಲ್ಲಿ ಯಾವಾಗ್ಲೂ ಎಮೋಷನಲ್ ಆಗಿ ಮಾತಾಡ್ತಿರ್ತೀನಿ, ಡೈರೆಕ್ಟ್ ಮಾತಾಡ್ತೀನಿ. ನನ್ನ ಮಾತಿನಿಂದ ಯಾರಿಗ್ಯಾರು ನಿಮಗೆ ಯಾರಿಗೆ ತೊಂದರೆ ಆಗಿದ್ರೆ I am sorry ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.